ಚೈತ್ರು, ಇಂಥ ಮನೆಗೆ ಹೆಂಗಿರ್ತೀವಿ? ಅಲ್ಲ, ಪಡ್ಸಾಲಾಗನ ಅಡ್ಗೆ ಮನೆ ಮಾಡಿಸ್ಬಿಟ್ಟಾನಲ್ಲ ನಿನ್ನ ಗಂಡ. ಹಾಂ, ಅಂದ್ರೂ ಚಂದಾಗೈತಿ ಮನಿ. ಹಾಂ, ಮ್ಯಾಗ ಸೀಟ್ ಇದ್ರು ಹಾಂ ಚಂದಾಗೈತಿ ಮನಿ. ಅಲ್ಲ, ನಿನ್ನ ಗಂಡ ಎಲ್ಲದನ ಏನು ಕೇಳಿದ್ಗಳನ ಏನು ಹೇಳಕತ್ತಿಲ್ಲ. ಏನವ ಹಿಂಗೆ ಮಾಡಿದ್ರ? ಹಾಂ, ಯಾರು ನಿನ್ನ ಗಂಡ ತೋರ್ಸು. ಎಷ್ಟೈತಿ ಹೋತು ರೊಕ್ಕ? ನೀವು ಹಾಕಿ ನಿಮ್ಮ ಅವನ್ನ ಸಾಕಿದವು ನಾವು ಅಷ್ಟು ಹೊಲ ಮಾರ್ಕೊಂಡು ತೊಗೊಂಬಂದನಂತ, ಅದು ಎಷ್ಟು ಹೋಯ್ತು ರೊಕ್ಕ? ಈ ಮನೆಗೆ ಎಷ್ಟು ಹೋಯ್ತು? ಹೊಲ ಎಷ್ಟು ಹಿಡ್ದಾನ? ಏನು ಯಾರ ಹೆಸರಲ್ಲಿ ಐತಿ? ಏನಾರು ಕೇಳಿ ಏನಿಲ್ಲ? ಹಾಂ, ಹೇಳ್ಬೆ. ಅವು ತೀರ್ಕೊಂಡುಗಳೇನ ನಾವು ಇದನ್ನೆಲ್ಲ ಮಾರ್ಕೊಂಡು ಆ ಕಡೆ ಹೋಗ್ತೇವಂತಂದ್ರ ಅಂದ್ಗಳೇನ ನೀವು ಮತ್ತೆಲ್ಲ ಚೈತ್ರನ ಹೆಸರಲ್ಲಿ ಮಾಡ್ತೀನಿ ಅಂದ್ರೆ ಅಷ್ಟೇ ನಾವು ಮಾರಕ್ಕೆ ಅನುಮತಿ ಕೊಡ್ತೇವಿ, ಇಲ್ಲಿಕಂದ್ರೆ ಇಲ್ಲ. ಯಾಕಂದ್ರೆ ನಿಮ್ದು ಊರು ಯಾವುದು, ನಿಮ್ಮವ್ವ ಯಾರು, ನಿಮ್ಮಪ್ಪ ಯಾರು ಏನು ಗೊತ್ತಿಲ್ಲ. ಹಂಗ ಲಗ್ನಾಗಿ ನಮ್ಗೆ ಹಂಗ ಇದು ಮಾಡಕ್ ಬರಂಗಿಲ್ಲಪ್ಪ. ಎಲ್ಲ ಚೈತ್ರನ ಹೆಸರಲ್ಲೇ ಮಾಡಿ ಆಮೇಲೆ ನೀವು ಆ ಕಡೆ ಹೋಗ್ಬೇಕು, ಇಲ್ಲಿಕಂದ್ರೆ ಇಲ್ಲ ಅಂತಂದು ಅವರೇ ನಿಂತು ಅದನ್ನೆಲ್ಲ ಹೊಲ ಮಾರಿ ಇದನ್ನ ಮನೆಗೆಲ್ಲ ಬಂದು ಇಲ್ಲೆಲ್ಲ ಯಾವುದು ಹೊಲ ಹಿಡಿತೀರಿ ಅಂತ ಹೇಳಿ ಅವ್ರ ಜೊತೆ ಮಾತಾಡಿ ಹೊಲ ಹಿಡಿದು ನನ್ನ ಹೆಸರಲ್ಲೇ ಮಾಡಿ ಹೋದ್ರು ಬೇವ. ಹಾಂ, ಭಾಳ ಚಲೋ ಅದಾರ ಊರಿನ ಗೌಡ್ರು. ಹಾಂ, ಸಂಗಪ್ಪ ಗೌಡ್ರು ಅಂತಂದು. ಹೌದಾ, ಚಲೋ ಆತು ಬಿಡವಿ. ನಿನ್ ಗಂಡ ಎಲ್ಲಿ ಅದನ? ಏನು ಏನು ಹೇಳಕತ್ತಿಲ್ಲ, ಏನಾಗೈತಿ? ಹಾಂ, ನಿನ್ನ ಗಂಡನ ಮನೆ ಯಾವುದು, ನಿಮ್ಮ ಅತ್ತೆ ಯಾರು, ಏನು ಹೇಳಕತ್ತಿಲ್ಲ ಅಲ್ವೇ? ಏನಾತು? ಏನು ಎಂತಕಿನ ಎಂತ ನೋಡಿ ಲಗ್ನ ಮಾಡಿ ಕೊಟ್ಟಾಳಕಿ? ಹಾಂ, ಏನವ ಹಿಂಗಾದ್ರ? ನನಗಂತೂ ಏನು ಗೊತ್ತಾಯ್ತಿಲ್ಲ. ಏನೈತಿ ಹೇಳದು? ಏನಾರು ಮುಚ್ಚಿಟ್ಟ ಇಡಾಕತ್ತಿ ನೀನು? ಏನೋ ಮುಚ್ಚಿಡಾಕತ್ತಿ, ನನಗೆ ಗೊತ್ತೈತಿ.
ಯಾಕ ಎಲ್ಲ ಹೇಳ್ಬಿಡು, ಇಲ್ಲಿ ಕಂದ್ರ ಸುಮ್ನೆ ಎಷ್ಟು ದಿನ ಮುಚ್ಚಿಡ್ತೀನಿ ನೀನು? ಹೇಳ್ಬಿಡು ಅಮ್ಮನ್ ಮುಂದೆಲ್ಲ. ಯಮ್ಮ, ಏನಂದ್ರ ಏನಂದ್ರ?
ಏ ಪಿಂಕಿ, ಏನು ಹೇಳ್ಬೇಡ, ನಾನು ಹೇಳ್ತೀನಿ. ಹೋಗು ಹೋಗು ಹೊರಗೆ ಹೋಗು. ಯಾಕವ ಏನ್ ಮುಚ್ಚಿಡಾಕತ್ತಿ? ಪಿಂಕಿ ಹೇಳಕತ್ತೈತಿ ಏನೋ ಮುಚ್ಚಿಡಾಕತ್ತಿ ಅಂತ. ಏನ್ ಹೇಳ್ಬೇದು? ನಾ ಏನಿದ್ರು ಏನು ಅನ್ನಂಗಿಲ್ಲ, ಹೇಳು. ಯವ್ವ, ನೀನು ಹೇಳ್ತೀನಿ ಬೇ. ಈಗ ಮೊದಲ ಅಕ್ಕರ ಮನೆಗೆ ಹೋಗು ನಡಿ. ಆಕೆ ಆಗಳಿಂದ ಫೋನ್ ಹಚ್ಚಕತ್ತಾಳ. ಹಾ, ಮೊದಲು ಅಕ್ಕರ ಮನೆಗೆ ಹೋಗುನು, ಅಡಿಗೆ ಮಾಡ್ಯಾರಂತ, ಊಟ ಮಾಡ್ಕೊಂಡು ಬರೋಣ. ಅವ್ರು ನಿನ್ನೆ ಮಾಡ್ಬೇಕಂದಿದ್ರು ಮಾಡಿಲ್ಲ, ಇವತ್ತು ಮಾಡ್ಯಾರಕಿ ಪಾಪ. ನಿನ್ನೆ ಹೊತ್ತಾತಲ್ಲ ಮಾಡಕ್ಕಾಗಿಲ್ಲ ಅಂತ ಇವತ್ತು ಮುಂಜಾನೆ ಮಾಡ್ಯಾರಂತ. ನಡಿ ಹೋಗುನಂತ, ಊಟ ಮಾಡ್ಕೊಂಡು ಬಂದು ನಿನಗೆಲ್ಲ ಹೇಳ್ತೀನಿ ಬೇ, ನಡಿ. ನೋಡವ, ನನಗೇನ ನೀ ಮುಚ್ಚಿಡಕತ್ತಿ. ಇಲ್ಲಿ ಕಂದಿಟ್ಟತಿಗಿ ನನ್ನ ಗಂಡನ ಜೊತೆ ಮಾತಾಡ್ಬೆ, ಇವರ ನೋಡ್ಬೆ ನನ್ನ ಗಂಡ ಅಂತೆಲ್ಲ ತೋರಿಸ್ತಿದ್ದಿ. ನೀನು ಒಟ್ಟ ಏನು ಹೇಳಕತ್ತಿ ಇಲ್ಲ ಅಂದ್ರೆ ಏನೋ ಐತಿ. ಇರ್ಲಿ ನಡಿ, ಹೋಗ್ ಬರೋನು. ಹೋಗ್ ಬಂದ್ಮೇಲೆ ಮಾತಾಡ್ತೀನಿ ನಿನ್ ಜೊತೆ. ಆಶಿ, ಆಶಿ, ನಾವು ಬಂದೇವಿಲೇ. ಯವ ಬರ್ರಿ ಯವ, ಎಷ್ಟೊತ್ತು ಮಾಡ್ತೀರಿ? ಮಾರಿ ತಕೊಂಡ್ ಬರ್ತೀನಿ ಅಂತ ಹೋದವರು ಹೊಳ್ಳಿ ಬರ್ಲೇ ಇಲ್ಲ, ಈಗ ಬರೋದು. ಜಲ್ದಿ ಬರ್ರಿ, ಹೊತ್ತಾಗೈತೆ ಯವ, ನಮ್ಗೆ ಹಸುವಾಗೈತೆ, ಬರ್ರಿ. ನೋಡು, ನಾನು ಇಲ್ಲೇ ಮಾರಿ ತಕೊಂಡು ಇಲ್ಲೇ ಇದ್ದೀನಿ. ಹಾ, ನೀವು ಮಾರಿ ತಕೊಂಡ್ ಬರಕ್ ಹೋಗ್ತೀನಿ ಅಂತ ಹೇಳಿದವರು ಈಗ ಬಂದ್ರೆವ. ಯವ ಬಂಗಾರಕ್ಕ, ನಿನ್ ಸಸಿ ಕರ್ಕೊಂಡ್ ಬರ್ಬೇಕಿಲ್ಲ, ಹಂಗ ಬಂದಿ? ಅಲ್ಲಲ್ಲಿ ಅವರು ಸಿಟಿನವರು, ಹಂಗೆಲ್ಲ ಮನೆ ಮನೆಗೆ ಹೋಗಿ ಊಟ ಮಾಡ್ತಾರ ಅಲ್ಲಿ. ಹಾ, ನಾನಂದೆ ಬಾರ್ವಾ ಊಟಕ್ಕೆ ಹೋಗೋಣಂದೆ. ಇಲ್ರಿ ನೀವು ಹೋಗಿ ಬರ್ರಿ ಅಂತಂದು ಅದಕ್ಕೆ ನಾನು ಬಂದೆ. ಇಲ್ಲಿ ಬಿಡು, ನಮ್ಮವ್ವ ನಮ್ಮ ತಂಗಿನ ಬರ್ಲಿಲ್ಲ ನೋಡು, ಬರ್ತೀನಿ ಅಂತಂದ್ರು. ಆಗಲೇನೆ ಫೋನ್ ಮಾಡೀನಿ. ಬರ್ತಾರ ಏನ್ ಮಾಡ್ತಾರ? ಬರ್ರಿ ಬರ್ರಿ, ನೀವು ಕುಂದ್ರ ಬರ್ರಿ, ಅವರು ಬರ್ತಾರ. ನೋಡಲಿ ಹೋಗಿ ಕುತ್ತ ಬಿಟ್ಲು ಪದ್ದಿ. ಹ್ಞೂ, ಮತ್ತೆ ನಿಮ್ಗೆ ತಾನು ಬೇಡ ಕುಂದ್ರೆ ಏವ. ಮತ್ತೆ ನಮ್ಮ ಅತ್ತಿ ಬೈಕೋತ್ ಕುಂದಿರ್ತೈತಿ. ಮೊದ್ಲ ಅಗಳಿಂದ ಬೈಯಕತ್ತ, ಅಯ್ಯ ತಂಗಿ ಸಿಕ್ಕಾಳಂತ. ಅದಕ್ಕೆ ನೋಡಿ ಎಟ್ಟಿಗೆ ಖುಷಿ, ನನ್ನ ಮಗಳು ಬಂದ್ರೆ ಏನು ಮಾಡಂಗಿಲ್ಲ ಹಂಗ ಹಿಂಗಂತ ಒದರಾಡಕತ್ತಾಳ ಏವ. ಅದಕ್ಕೆ ಬರ್ರಿ ಬರ್ರಿ ಕುಂದ್ರ ಬರ್ರಿ. ಯವ್ವ, ಸಿಹಿ ಜಾಸ್ತಿ ತಿನ್ನಂಗಿಲ್ವಾ ಏ? ನಾನು ಗೊತ್ತಲ್ಲ, ಎಡೆ ಎರಡು ಹೋಳಿಗೆ ಹಾಕು, ಜಾಸ್ತಿ ಹಾಕ್ಬೇಡ.
ಆಯ್ತಾ ಬಂಗಾರಕ್ಕ, ಎಡ ಹಾಕ್ತೀನಿ, ಹೋಗಿ ಕುಂದ್ರು. ಪಾತಿ, ನಿಮ್ಮ ಈಕಿನ ಕರ್ಕೊಂಡ್ ಬರ್ಕಿಲ್ಲ ಮಗಳನ್ನ? ಹಾ, ನಿನ್ ಮಕ್ಳು ಕರ್ಕೊಂಡ್ ಬರ್ಬೇಕಿಲ್ಲ ಎರಡು ಹೇಳಿ ನೀಲೆ ಮಕ್ಳು ಕರ್ಕೊಂಡ್ ಬರವ ಅಂತಂದು.
ನಂದಕ್ಕೆ ಹೇಳ್ತು ಬಾ ಬಾ ಅಂತ, ಅವರು ಆಡಕ ಹೋದ್ರು. ಹಾ, ಬಾ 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 ಅಂತ ಎಷ್ಟಂತ ಕರೀಲಿ, ನಾನು ಬಿರಿಯಾನಿಗೆ ತಿಂದಿದ್ದೀನಿ, ನಾನು ಬರಂಗಿಲ್ಲ ಅಂತ ಹೇಳ್ತು. ಹೋಗುವಾಗ ನನ್ನ ಮಗಳಿಗೆ ಎರಡು ಹೋಳ್ಗಿ, ಇನ್ನೊಬ್ಬ ಮಗಳಿಗೆ ಎರಡು ಹೋಳ್ಗಿ, ನನ್ನ ಗಂಡನ್ಗೆ ಎರಡು ಹೋಳ್ಗಿ ಕೊಟ್ಟು ಕಳ್ಸು.
ಆಯ್ತು ಕಳ್ಸ್ನಿ, ಕುಂದ್ರು. ಯಾಕ ಯಾಕ? ಅಯ್ಯ, ನಮ್ಮ ತಂಗಿ ಬಂದ್ಲ. ಏ ಬಾರ್ಲೇ ಒಳಗೆ ಬರ್ರಿ, ಯವ್ವ ಬರ್ಬೇ. ನಾನು ಬಿಟ್ಟ ಊಟ ಕೊಟ್ಟು ಬಿಡವ. ಹಾ, ನಾನು ನೆನಪಾಗ್ಲಿಲ್ಲ ನಿನಗ? ಅಯ್ಯ ಶಾಂತಿ, ನೆನಪ ಇಲ್ಲ ನೋಡ್ಲಿ. ಕುಂದ್ರು ಕುಂದ್ರು, ಎಲ್ಲಿ ಹಚ್ಚೇ ಬಿಡ್ತೀನಿ ಕುಂದ್ರು. ಹಾ, ಹೆಂಗ್ ನೆನಪಾಕಿನವ? ಈಗ ತಂಗಿ ಬಂದಾಳಲ್ಲ, ನಾನು ನೆನಪಾಗಂಗಿಲ್ಲ. ಇಟ್ಟು ಪೆಟೆಂಟ್ ಪೆಂಡೆ ದೇವ್ ನಾವು, ಆದ್ರೂ ನೆನಪರಿ ನೋಡು. ಆಯ್ತಾ, ಇಲ್ಲೇ ಕುಂದಿರ್ತೀನಿ. ಪಾತಿ ಪಾತಿ ಮಗ್ಳಕ್ಕ ಕೊಡು ಊಟಕ್ಕೆ. ಯಾವ ಜಾಗನ ಇಲ್ಲ ಲೇವ, ಇಲ್ಲಿ ದಾರ್ಯಾಗ ಇಲ್ಲಿ ಕುಂದ್ರಲಿ, ನಾ ಹಿಂದಗಡೆ ಮಾಡ್ತೀನ.
ಹಾಂ, ಏನವ ಆರಾಮದಿಯಾ? ಹಾಂ, ಇನ್ನು ಮ್ಯಾಗ ನೋಡುವ, ಏನೇ ಕಷ್ಟ ಬಂದರೂ ನಾ ಅದೀನಿ. ಹಾಂ, ನಿನ್ನೆ ನಿಮ್ಮ ಅಕ್ಕದಾಳ, ಎಲ್ಲರದಾರ, ಏನಿದ್ರು ನಮ್ಮ ಮುಂದೆ ಹೇಳ್ಕೊಬೇಕು, ಆಯಿತಾ? ನಿನ್ನ ಗಂಡ ಎಲ್ಲಿ ಅದಾನವ? ಗಂಡನ ಕರ್ಕೊಂಬರ್ಬೇಕಿಲ್ಲ. ಏ, ಇದು ಮೇಡಮ್ ಮಾತಾಡೋಕೆ ಬೇಕೈತಂತಲ್ಲ. ಏ ಬಾರ ಇಲ್ಲಿ, ನೋಡ್ತೀನಿ.
ಅಲ್ಲಿ ಜಾಗಿಲ್ಲ ಬರಕ, ನಾನು ಇಲ್ಲೇ ನಿಂತೀನಿ, ಹಿಂದಗಡೆ ಬರ್ತೀನಿ.
ಆಯ್ತು ಬೇ, ಒಳಗೆ ಹೋಗು. ಅವ್ರನ್ನ ಊಟ ಮಾಡಿದ ಮೇಲೆ ಹಿಂದಗಡೆ ಊಟ ಮಾಡಕತ್ತೆ. ಯವ್ವ ಒಳಗೆ ಹೋಗೆ. ಏ ಊಟ ಬಾರಿ ರುಚಿ ಆಗೈತ್ಲೆ. ಹಾ, ನಾನಂತ್ರ ಪಲ್ಯ ಮಾಡಿದ್ನವ, ಭಾಳ ರುಚಿ ಆಗೈತೆ ನೋಡು. ಏ ನೀನ್ ಏನ್ ಮಾಡಿದ್ದಿಲ್ಲ ಪದ್ದಿ? ಅಯ್ಯ, ನಾ ಹೋಳಿಗೆ ಮಾಡಿನೇ ಯವ್ವ. ಹಾ, ಮೆತ್ತಗ ನೋಡು, ಅದ ಮಲಿಗೆ ಹೋಗ್ಯಾವ ಯವ್ವ. ಎಷ್ಟು ರುಚಿ ಆಗ್ಯಾವ ನೋಡು ಯವ್ವ. ಎಲ್ಲಾರು ಒಂದೊಂದು ಮಾಡಿರಿ, ರುಚಿ ಅದಾವು. ಆಯ್ತಾ? ಹಾ, ಬಡ ಬಡ ಉಣ್ರಿ, ಹೋಗೋಣಂತ. ಹ್ಞೂ, ನನ್ನ ಬಾಯಾಗ ನೀರು ಬರಕತ್ತಾವ. ಹಾ ನೋಡು ಹೆಂಗ್ ತಿನ್ನಕತ್ತಾರ ನನ್ ಬಿಟ್ಟು. ಒಂದಿಟ್ಟು ಬರ್ರಿಲ್ಲ, ಇದ್ರಾಗ ಒಂದೊಂದು ತುತ್ತು ತಿನ್ನ ಬಾ ಅಂತಂದು ಒಬ್ರ ಕರಿತೀರಿ. ಅಬ್ಬಾ ಬಾ ಬಾ ನೋಡು. ಹಾ.
ಶಾಂತಕರ, ನೀವು ಊಟ ಮಾಡಕತ್ ನಿಂದ್ರಿ. ಏ, ನೀವೆಲ್ಲರೂ ಸೇರಿ ಉಣ್ಣಾಕತ್ರಿ ಅಂತ ಈಗ ಜಾಗಿಲ್ಲ ನಿಮ್ಮ ಮತ್ತೆ ಕುಂದ್ರ ಅಂದ್ರೆ ಒಲ್ಲೆ ಅಂತ ನಾತಿರಲ್ಲ, ಪಾಪ ಅವ್ರಿಗೆ ಯಾಕಂತೀರಿ?
ಇಲ್ರಿ, ಹಂಗ ಅಂದಿನ್ರಿ ಅಣ್ಣಾರ. ಹಾ, ಅವ್ರಿಗೊಂದಿಟ್ಟು ಅನ್ಬೇಕ ಹಂಗ ನೋಡು. ಹೋಳಿಗೆ ಮಾಡ್ಯಾರ, ಪಲ್ಯ ಮಾಡ್ಯಾರ, ಬಜ್ಜಿ ಮಾಡ್ಯಾರ, ಅನ್ನ ಮಾಡ್ಯಾರ. ಅಬ್ಬಾ ಎಷ್ಟು ವೆರೈಟಿ ವೆರೈಟಿ ಮಾಡ್ಬಿಟ್ಟಿ ಆಸಿ. ಹಾ, ಅಯ್ಯ, ಹೋಳಿಗೆ ಪದ್ಯ ಮಾಡಿದ್ಲಾ, ಪಲ್ಯ ಜೈ ಮಾಡಿದ್ಲಾ. ಹಾ, ಹಂಗಾಗಿ ನಮ್ಮ ಅತ್ತಿ ಕೋಸಂಬರಿ ಅದು ಇದು ಮಾಡಿದ್ಲು. ಹಂಗ ಬಡ ಬಡ ಆಯ್ತು. ಹಾ, ಈಕಿ ಬರ್ತೀನಿ, ನೀನ್ ಬರ್ತೀನಿ ಅಂತಂದು ಹೇಳ್ದಕ್ಕೆ ಆ ಕಡೆ ಹೋದೆವ, ಬರ್ಲೇ ಇಲ್ಲ ವಾಪಸ್. ಯವ್ವ, ನೀನ್ ಮಾಡ್ತೀನಿ ಅಂದಿ, ನೀನ್ ಮಾಡ್ತೀನಿ ಅಂದ್ರೆ ಬರ್ತೀನಿ ಅಂದಿದ್ದೆ. ನೀನು ಎಲ್ಲ ಬಿಟ್ಟು ಇವತ್ತು ಇಟ್ಕೊಂಡೆವ. ಹಾ, ನೀನ್ ಯಾಕೆ ಮಾಡ್ಲಿಲ್ಲ ಯವ್ವ? ನಿನ್ನ ಈ ಕೆಲಸ ಹಾ ಸಂಜೆನೆ ಆಗ್ಬಿಡ್ತು. ಸಂಜೆನಾಗ ಇನ್ನೇನು ಮಾಡೋದು ಬೇಡ ಅಂದ್ರಿ ಇವ್ರು. ನಾಳೆ ಮುಂಜಾನೆ ಮಾಡಕತ್ತಾಳ ಅಂತಂದ್ರು. ಅದ್ರ ಸಂಬಂಧ ಇಟ್ಟೊತ್ತಾತ್ ನೋಡು. ಮಧ್ಯಾಹ್ನ ಆತಲ್ಲ ಬಿಡು. ಹಾ, ನೀನು ಮಾಡಿದ್ರೇನು ಇವತ್ತು ಮಾಡಿದ್ರೇನು, ಒಟ್ಟು ಹೊಟ್ಟೆಗೆ ಹೋಗುತ್ತಿಲ್ಲ ಅದು. ಏನ ಹೊಟ್ಟೆ ಬಿಟ್ಟು ಮತ್ತೆ ಬೇರೆ ಎಲ್ಲರೂ ಹೋಗುತ್ತಂತ ಹೇಳಿ ನಾನು. ಅಯ್ಯ ನಿಂದಂತ್ರು. ಏ ಊಟ ಮಾಡೋಣೇನ, ಬರೀ ನಿಮ್ದ ಜಗಳ ಕೇಳೋಣ, ಸುಮ್ಮನೆ ಏನೈತೆ. ಏ ಬಾರಿ ರುಚಿ ಆಗೈತೆ ನೋಡ್ಲಿ ಸಾರಂತ್ರು. ಅಬ್ಬಾ ಬಾ ಬಾ, ಅಡಿಗೆ ಬಾರಿ ಟೇಸ್ಟ್ ಆಗೈತಿ. ಹೋಳಿಗೆ ಅಂತೂ ಅಟ್ಟು ಚಲೋ ಪದ್ದಿ ಬಾರಿ ಚಲೋ ಮಾಡ್ಯಾಳ ಹೋಳಿಗೆ. ಹಾ ನಡೆ ಬಂಗಾರಕ್ಕ, ನಂದಂತ್ರು ಊಟ ಅಥವಾ ಏ ತೆಗಿಯಲೇ ಎಲ್ಲ. ಇವು ಕುಸುಮ್ ಕುಂತಾರ ನೋಡಿ, ಎಲ್ಲ ಊಟ ಮಾಡಿ ಸುಮ್ ಕುಂತಾರ, ತೆಗೆದ್ಬಿಡು. ನೀವು ಪಾಪ ಅವರು ಬಂದಾರ, ನಿಮ್ಮ ತಂಗಿ ಬಂದಾರ, ಮಾತಾಡ್ಕೋತ ಊಟ ಮಾಡ್ರಿ. ಶಾಂತಿನೂ ಉಂತಾಳ ನಿಮ್ಮ ಜೊತೆ. ಹಾ, ತೆಗೆದ್ಬಿಡು. ಆಶಾ, ನಾ ಹೊಕ್ಕೇವ, ಹೊತ್ತಾಗತ್ತ. ಹಾ, ನೀವು ಊಟ ಮಾಡ್ರಿ, ನಿಮ್ಮ ಅವ್ರ ಜೊತೆ ಅದು ಮಾತಾಡಿ. ಹಾ, ನಿಮ್ಮ ತಂಗಿನ ಅಪರೂಪಕ್ಕೆ ಬಂದಾಳ, ಮಾತಾಡ್ರಿ. ನಾ ಹೊಕ್ಕೆ ಈಗ ಬರ್ತೇವಂತ. ನಮ್ಮ ಮನ್ಯಾಗ ನನ್ನ ಸಸಿ ಕಾಯಕತ್ತಿರ್ತಾಳವ ಇವ, ಅದ್ರ ಸಂಬಂಧ. ಆಶಿ, ನಾನು ಹೊಕ್ಕಿನ್ಲಿ.
ಈಗ ನಾನು ಹೋಗ್ತೀನಿ, ಹೋಗಿ ನಮ್ಮ ಬೇಟಿಗೂ ಕಳಿಸ್ತೀನಿ. ಹಾ, ಹೋಳ್ಗಿ ಕೊಟ್ಟು ಕಳಿಸ್ರಿ.
ಆಯ್ತಾ, ಅಲ್ಲೇ ಕಳಿಸ್ತೀನಿ, ಈಗ ಕಳ್ಸ ಹೊತ್ತಾಗ. ಹಾ.
ಆಯ್ತು.
ನಾವು ಹೋಗ್ತೇವಲೆ, ನಿಮ್ ತಂಗಿ ಬಂದಾಳ, ಮಾತಾಡ್ಕೊತ ಕುಂದ್ರಿ. ಆಕಿನ ಗಂಡಂದು ಏನು ವಿಷಯ ಏನು ಎತ್ತ ಅಂತಂದು ಕೇಳ ಸ್ವಲ್ಪ. ಹಾ
ಹೌದವ ಯವ್ವ, ಅದನ್ನ ಕೇಳ್ಬೇಕು. ಆಯ್ತಾಳೆ, ಈಗ ಬರ್ತೀನಿ ಅಳ್ಳೆ ಮನೆಗೆ. ಹಾ
ಯವ್ವ, ಹಾ ಬರಾಕತ್ತಿ, ಬರಾಗ ಹೋಳಿಗೆ ಹಿಡ್ಕೊಂಬ. ನಮ್ಮ ಪ್ರೇಮಿ ಅಳಕತ್ತಾಳ, ನನಗ ಹೋಳಿಗೆ ಬೇಕು ಅಂತಂದು. ಸಣ್ಣ ಹುಡುಗ ಐತಾನ, ಬರತ್ತೆ ತಗೊಂಬಾರ ಯವ್ವ. ಆಕಿ ಊರಿಗೆ ಹೋಗ್ತೀನಿ ಅಂತ ಊರಿಗೆ ಹೋಗೋಳ ಯಾಕ?
ಆಯ್ತು, ತಗೊಂಡ್ಬರ್ತೀನಿ. ನಮ್ಮ ಅವ್ವ ಊಟ ಕೊಡ್ತೀನಿ, ಪಾಪ ಮುಂಜಾನೆಯಿಂದ ಏನು ತಿಂದೇ ಇಲ್ಲ ಅಂತ ಅವರು. ಊಟ ಕೊಡ್ತೀನಿ, ನಾ ಬರ್ತೀನಿ. ಹಾ
ಯವ್ವ, ನಾ ಒಬ್ಬಗೆ ಕುಂತ ಏನ್ ಮಾಡ್ಲೆ ಯವ್ವ? ನನಗೂ ಮನೆಗೆ ತಗೊಂಬಂದ್ಬಿಡು. ಹಾ ಈಗ ಇಲ್ಲಿ ಬಂದು ಒಬ್ಬಗೆ ಕುಂತ್ಕೊಂತೀನಿ, ನೀವೆಲ್ಲ ಮನೆಯವ್ರು ಮಾತಾಡ್ತೀರಿ. ಆಯ್ತಾ, ನಾನು ಹೋಗ್ತೀನಿ. ಹೋದ್ರ ಎಲ್ಲರೂ? ಅಂದ್ರು ನಿಮ್ ಗೆಳತಿಯರು ಭಾಳ ಚಲೋ ಅದಾರವ ಯವ್ವ. ಹಾ ನೋಡ್, ಎಲ್ಲ ಬಂದು ಹೆಂಗ್ ಮಾಡಿದ್ರು.
ರೀ, ನೀವು ಸ್ವಲ್ಪ ಹೊರಗೆ ಹೋಗಿ ಸೋಪು ಮತ್ತು ಎಲಿ ಪಾನ್ ಪಟ್ಟಿ ಅದು ಕಟ್ಟಿಸ್ಕೊಂಬರ್ರಿ ನಮ್ಮ ಅವ್ಗ ನಮ್ಮ ತಂಗಿಗೆ. ಹಾ.
ನೋಡು, ಅವ್ರ ಅವ್ಗ ಅವ್ರ ತಂಗಿಗೆ ಅಷ್ಟ ಅಂತ ನಾವೇನು ಏನು ಸತ್ಯವನ? ಹಾ, ನಮ್ಮ ಅತ್ತಿಗೊಂದು ಕಟ್ಟಿಸ್ಕೊಂಬ ಅಂತ ಹೇಳಕ್ ಬಾಯಿ ಬರಕತ್ತಿಲ್ಲ ನೋಡಕಿಗೆ. ಹಾ, ಹಿಂಗ ಎಲ್ಲ. ಹಾ, ಅವ್ರ ತಂಗಿ ಅದು ಸಿಕ್ಕ ಅಂತ ಹೋಳಿಗೆ ಊಟ ಮಾಡ್ಸಕತ್ತಾಳ. ನನ್ನ ಮಗಳು ಬಂದ್ರ ಒಂದಿಟ್ಟು ಏನೇನೇನೇನೇನು ಮಾಡಂಗಿಲ್ಲ, ಅದೊಂದು ಪೈಸಾ ಮಾಡ್ತಾಳ, ಬಡಿತಾಳ. ನೋಡು ನೋಡವ ನೋಡು. ಹಾ ಕನಕವ್ವ, ಹಾ ನಿನ್ನ ಮಗಳು ಹೆಂಗ್ ಭೇದ ಮಾಡ್ತಾಳ ನೋಡು.
ನೋಡ್ರಿ, ಸುಮ್ಮನೆ ನನಗೆ ಜಗಳ ತೆಗೆದು ಇಷ್ಟ ಇಲ್ಲ, ಜಗಳ ತೆಗಿಯಕ್ ಹೋಗ್ಬೇಡ್ರಿ. ಹಾ, ನಮ್ಮ ತಂಗಿ ಏನ ನಿನ್ನ ಮಗಳ ಜೊತೆನ ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಬಂದ್ ಬಂದ್ ಇಲ್ಲಿ ಇಳೆ ಬೀಳಂಗಿಲ್ಲ. ನಮ್ಮ ತಂಗಿ ಸಿಕ್ಕೋದನ್ನ ಇಷ್ಟು ವರ್ಷದ ನಂತರ ಈಗ ಸಿಕ್ಕಳ ಅಂತ ಖುಷಿಗೆ ಮಾಡೀನಿ. ಅದು ನಿನ್ ರೊಕ್ಕಲ್ಲಿ ಅಲ್ಲ, ನಮ್ಮ ಕೊಟ್ಟ ರೊಕ್ಕ ಕೇಳ್ಬೇಕಂದ್ರ ನಿನ್ ಮಗನ ಕೇಳು ರೀ, ನೀವೇನಾರ ಕೊಟ್ಟಿರ ನನಗೆ ರೊಕ್ಕನ?
ಯವ್ವ, ಏನು ಬೇ ಮಂದ್ಯಾಗಿದ ಅಸಹ್ಯ. ಹಾಂ, ಆಕೆ ಎಷ್ಟು ನಿನಗೆ ಸಹಾಯ ಮಾಡಿದ್ರು ನೀ ಎಲ್ಲನೂ ಮರ್ತಾ ಬಿಡ್ತೀಯಲ್ಲವ. ಪಾಪ ಎಷ್ಟು ವರ್ಷ ನಂತರ ಈಗ ಆಕೆ ತಂಗಿ ಸಿಕ್ಕಳಂತ ಖುಷಿಗೆ ಮಾಡ್ಸಕತ್ರ. ಏ ನಿನ್ನವನ, ಏ ಎಂಥ ಬುದ್ಧಿ ಐತಿ ನಿನ್ನ ಹತ್ರ. ಕಲ್ತು ಚಾಳಿ ಕಲ್ಲು ಹಾಕಿರು ಹೋಗುದಿಲ್ಲ ಅಂತ ನಿನ್ನ ನೋಡೇ ಮಾಡ್ಯಾರ ನೋಡದನ್ನ. ಏ ನಿನ್ನವನ, ನಾ ಪೂರ ರೊಕ್ಕ ಅವ್ರ ಅವನ ಕೊಟ್ಟ 2000 ರೂಪಾಯಿ ಕೊಟ್ಟೈತಿ. ಎಲ್ಲ ಏನೇನು ಬೇಕು ಮಾಡುವ, ನಿನ್ನ ಕಡೆನೂ ರೊಕ್ಕ ಇರಂಗಿಲ್ಲ, ನಿನ್ನ ಗಂಡನ ಕಡೆನೂ ಇರಂಗಿಲ್ಲ ಅಂತಂದು. ಏ ನಾ ಕೊಡ್ತೀನಿ ಅಂದ್ರು ಬೇಡ ಬೇಡ ಅಂತಂದು ಅವ್ರ ಅವನ ಕೊಟ್ಟಾಳ. ಏ ಎಂಥ ಬುದ್ಧಿ ಬೇ ನಿನ್ನ ಹತ್ರ. ಏ ಒಂದು ಸ್ವಲ್ಪ ಚಲೋ ಬುದ್ಧಿ ಇಟ್ಕೋ, ನಾಳೆ ಒಂದಿಟ್ಟು ಒಂದು ತುತ್ತು ಕೂಳ್ ಹಾಕಂಗೆ ಇಟ್ಕೋ. ಹಿಂಗೆ ಮಾಡಕತ್ತೆ ಅಂದ್ರೆ ಯಾರೂ ನಿನ್ನ ಮೂಸ್ ನೋಡಂಗಿಲ್ಲ ನೋಡು. ಹೋಗಿ ನಿನ್ನ ಮಗಳ ಮನೆಗೆ ಇಲ್ಲೇ ಬೀಳ್ಬೇಕಾಗತ್ತೆ.
ಯಾಕ ಬೇಡ, ನಾವು ಊಟ ಮಾಡಂಗಿಲ್ಲ, ನಾವು ಅಲ್ಲೇ ಅಡಿಗೆ ಮಾಡ್ತೀನಿ, ಹೋಗಿ ರೊಟ್ಟಿ ಮಾಡ್ತೀನಿ, ರೊಟ್ಟಿ ಚಪಾತಿ ಅದು ಮಾಡ್ತೀನಿ, ಉಣ್ತೀವಿ ಅಂತ. ನೀ ಏನೋ ಅನ್ಕೊಳಕ್ ಹೋಗ್ಬೇಡ ಸುಮ್ಮನೆ. ಯಾಕೆ ನೀವು ಜಗಳ ಮಾಡತ್ತೀರಿ ನನ್ನ ಸಂಬಂಧ? ಯಾವ ಹೋಗುನ್ ಬಾಬೆ.
ಹೌದು ಆಶಾ, ನನ್ನ ಸಂಬಂಧ ನೀನೇ ಜಗಳ ಮಾಡ್ತೀನಿ ಮತ್ತೆ ನೋಡು ಎಷ್ಟು ಸಿಟ್ಟಿಗೆರ. ನಾವು ಹೋಗ್ತೀವಿ, ನೀವು ಉಣ್ಕೊಂಬಿಡ್ರಿ. ಹಾಂ, ನಾವೇನು ಬೇಡ, ನಾ ಹೋಗಿ ಅಡುಗೆ ಮಾಡ್ತೀನಿ ಅಂತ.
ಸಮಾಧಾನ ಆತಿಲ್ಲ ಈಗ? ಹಾ, ನಮ್ಮ ಅವ್ವ ಕೊಟ್ಟಿದ್ದು ರೊಕ್ಕದಾಗ ಮಾಡಿದ್ದೆ, ಆದ್ರೂ ನಿಮ್ಗೆ ಸಮಾಧಾನ ಆಗ್ಲಿಲ್ಲ ಅಲ್ಲ? ಹಾ, ಕಡಿಕ ಅವ್ರ ಉಪವಾಸ ಹೋಗಂಗ ಮಾಡಕತ್ತೀರಲ್ಲ ನೀವು. ಉಣ್ ಉಣ್ ಹೋರಿ, ಹಾಲು ತುಪ್ಪ ಹೋಳಿಗೆ ಎಲ್ಲ ಐತ್ ನೋಡು. ಹಾ, ಕಲಸ್ಕೊಂಡು ತಿನ್ರಿ, ನಾನು ತಿನ್ನಂಗಿಲ್ಲ. ಯವ್ವ ಬಾಬೆ, ನಾನು ಹೋಗ್ತೀನಿ, ಆಕೆ ಒಬ್ಬಾಕಿ ತಿನ್ನಳಕ. ನಿನ್ನ ಮಗಳಿಗೆ ಫೋನ್ ಮಾಡು, ಕರೆಸಿ ಉಟ್ಟು ತಿನ್ರಿ. ಹಾ.
ಅಯ್ಯ ನನಗೆ ಗೊತ್ತು. ಹಾಂ, ನಿಮ್ಮ ಕೊಟ್ಟ ರೊಕ್ಕ ಅನ್ನೋದು. ತಿಂದು ಹೋರಿ, ನಾನೇನು ನಾನೇ ಮಾಡಿನೇನು? ಏ ಕನಕವ, ಊಟ ಮಾಡಿ ಹೋಗು, ಹಂಗ ಓಕೆನೆ? ನಾನು ಹಂಗ ಅಂದ್ಯವ, ಮತ್ತೆ ಈಕಿನೂ ಹಂಗ ಮಾಡ್ತಾಳೆ ಕೇಳಕಿನ. ಒಂದು ಈಟ್ರ ನನ್ನ ಮಗಳು ಬಂದ ಮಾಡ್ತಾಳೆ ಕೇಳು. ಅದಕ್ಕೆ ಅಂದೆ, ಏನು ತಪ್ಪ ನಾನು ಆಟೋ ಅನ್ಬಾರ್ದೆ? ನಾನು ಹಾಕಿಲ್ಲ ನನಗೆ ಅನ್ನಕ್ಕ.
ನೋಡುವ, ನಿನ್ನ ಮಗಳು ಬಂದಾಗ ನನ್ನ ಮಗಳು ಏನೇನ್ ಮಾಡ್ತಾಳ ನನಗೆ ಗೊತ್ತೈತಿ. ಹಾ, ಬೇಡ, ನೀನು ಮನ್ಯಾಗ ಕೂಳ್ ತಿನ್ನೋದು ಬೇಡ, ಏನೋ ಬೇಡ. ಹಾ, ನಾವು ಅಲ್ಲಿ ಬ್ಯಾಳ ಐತಿ, ಬೆಲ್ಲ ಐತಿ, ಎಲ್ಲ ಐತಿ, ನಾವು ಅಲ್ಲಿ ತಿಂತೀವಿ ಅಂತ. ನಿನ್ನ ಮನ್ಯಾಗ ನೀನ ತಿನ್ಕೊರವ, ನಿಮ್ಮ ಮನೆಗೆ ನಾ ಬರಂಗಿಲ್ಲ. ಹಾ, ನನ್ನ ಸಣ್ಣ ಮಗಳು ಐತಿ, ನಾ ಅಲ್ಲಿಗೆ ಹೋಗ್ತೀನಿ ಅಂತ. ನನ್ನ ಮೊಮ್ಮಗನ ಅಲ್ಲೇ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಇರ್ತೀನಿ. ಹಾ, ನೀ ಏನೋ ತಿನ್ನೋ ತಿನ್ನವ, ನೀನೇ ತಿನ್ನು, ನಾನೇನಿಲ್ಲ. ನಾನು ಕೊಟ್ಟಿದ್ದೆ 2000 ರೂಪಾಯಿ ಕೊಟ್ಟೆ, ಅವ್ರ ಕಡೆನೂ ಹಾಕಿರಂಗಿಲ್ಲ ಬೇಡ ಅಂತಂದು. ಹಾ, ನಾನು ಕೊಟ್ಟಿನ ರೊಕ್ಕ. ನಿನ್ನ ಮಗಳು ಕರೆಸಿ ತಿನ್ಸವ, ಪಾಪಕ್ಕಿ ಇಷ್ಟು ದಿನ ಬರೀ ಪೈಸೆ ಮಾಡ್ಯಾಳ, ಈಗ ಕರೆಸಿ ಊಟ ಮಾಡ್ಸ. ಹಾ, ನಾ ಹೋಗ್ತೀನಿ.
ಅತ್ತೇರ, ನನ್ನ ಮೇಲೆ ಅಣಗೈತೆ ನೋಡ್ರಿ, ನೀವು ಹಂಗೆ ಉಪವಾಸ ಹೋದ್ರಿ ಅಂದ್. ಅಯ್ಯೋ, ನಮ್ಮ ಅವ್ನ ಗುಣ ಗೊತ್ತೈತಿಲ್ರಿ, ಆಕಿ ಹಂಗೆ ಅನ್ನೋದು. ಆಕಿಂದ ಏನು ಹಿಡಿತೀರಿ? ಆಕಿಂದು ಹಿಡಿಯಕ್ಕೆ ಹೋಗ್ಬೇಡ್ರಿ ನೀವು. ಬರ್ರಿ, ಊಟ ಮಾಡಿ ಬರ್ರಿ.
ಮಾಮ ಬೇಡ, ನನಗೆ ಮನಸ್ಸು ಇಲ್ಲ, ಉಣ್ಣೋದು ಬೇಡ, ನಾ ಹೊಕ್ಕೇವಂತ, ನೀವು ಊಟ ಮಾಡ್ರಿ. ಅತ್ತೀರ ನಾ ಹೊಕ್ಕೇವ್ರಿ, ಏನ್ ಮನ್ಸಿಗೆ ಬೇಸರ ಮಾಡ್ಕೋಬೇಡ್ರಿ, ನಾ ಹೊಕ್ಕೇವಂತೆ ಆಯ್ತ್ರಿ. ಪಿಂಕಿ ಬಾ, ಯವ್ವ ಬಾ ಬೇ ಹೋಗೋಣ. ಯಾಕ ನೀನ್ ಬರ್ತೀನವ ನೋಡು, ಬಾ. ಅಪ್ಪನ ಕರ್ಕೊಂಡ್ ಬಾ, ಕರ್ಕೊಂಡು ಹೋಗೋಣಂತ. ಯವ್ವ ಸಮಾಧಾನ ಆತ? ನೀವು ಹೋಗು, ಹಾಲೈತಿ ಹುಗ್ಗೈತಿ ತುಪ್ಪ ಐತಿ, ಹಾಕೊಂಡು ಕಿವುಚ್ಕೊಂಡು ತಿನ್ನು. ನಮ್ಮವ್ವ ಉಪವಾಸ ಕಳಿಸಿದಿ, ನಮ್ಮವ್ವನ ನಮ್ಮ ತಂಗಿನ ದಿನ ದಿನ ಬಂದು ಬೀಳೆ ಬಿದ್ದಿಲ್ಲ, ನಮ್ಗೆ ಗೊತ್ತಾಗದ ಈಗ ನಮ್ಮ ತಂಗಿ ಅನ್ನೋದು ಗೊತ್ತಾಯ್ತು. ಇಟ್ಟು ವರ್ಷದ ನಂತರ ಆಕೆ ಅದ್ರ ಸಂಬಂಧ ಹಬ್ಬದ ಅಡುಗೆ ಮಾಡಿದೆ, ತಿನ್ನವ ತಿನ್ನು ತೇಗು, ನಿನ್ನ ಮಗನ ಕರ್ಸು, ಕರೆಸಿ ತಿನ್ಸು. ಯವ್ವ ಎಂತ ಗುಣ ಇದಾವೆ ಯವ್ವ, ನೀ ಇಂಥ ಗುಣ ಐತೆ ಅದನ್ನ ಕರ್ಕೊಂಡು ಬರ್ತಿದ್ದಿಲ್ಲ, ಅಲ್ಲೇ ಬಿದ್ದು ಉಳ್ಳಾಡು. ನೀನ್ ಎಷ್ಟು ನಾಟಕ ಮಾಡಿದೆ ಯವ್ವ, ಬಂದು ಒಂದ್ 2 ತಿಂಗಳು ಎಷ್ಟು ನಾಟಕ ಮಾಡಿದೆ, ಈಗ ನೋಡು ಮತ್ತೆ ನಿಂದ ಹಳಿ ಚಟ ಎಲ್ಲಿ ಬಿಡ್ತೀನಿ ನೀನು, ಕಲ್ ಚಾಡಿ ಕಲ್ ಹಾಕಿದ್ರು ಹೋಗಂಗಿಲ್ಲ ಅಂತ. ಯವ್ವ ತಿನ್ನು, ನಾನದ ರೀ, ನಾ ಇನ್ನು ಒಂದು 15 ದಿನ ಬರಂಗಿಲ್ಲ, ನಾನು ನಮ್ಮ ತಂಗಿ ಮನೆಗೆ ಇರ್ತೀನಿ, ಏನ್ ಬೇಕಾದ್ ಮಾಡ್ಕೋರಿ. ಹಾ.
ಯವ್ವ ನೀ ಹಿಂಗದಿ ಅಂತ ನಂಗೆ ಗೊತ್ತಿದ್ದಿಲ್ಲ ಬೇ. ಏ ಥು, ನನಗೆ ಬ್ಯಾಸರ ಆತವ ನೀನು ನೋಡಿ. ಏ ಅಲ್ಲ ಬೇ, ಪಾಪ ಊಟಕ್ಕೆ ಬಂದವನ ಹಂಗೆ ತಡ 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 ಅಂದ್ರೆ ಹೆಂಗೆ ಯಾರು ಊಟ ಮಾಡ್ತಾರೆ ಬೇ ಹಂಗೆ? ಈಗ ನೀನ ಹೋಗಿ ಅವ್ರ ಮನೆಗೆ ಇದ್ದೆ ಅಂದ್ರೆ ಅವ್ರು ಏನಾರ ಅಂದ್ರೆ ನೀನು ತಿನ್ನಕ್ಕೆ ಮನಸ್ಸು ಬರ್ತಾನೆ? ಎಂಥದ್ದು ಬೇ ನಿನ್ನ ಚಾಳಿ? ಏ
ಅಯ್ಯ ನಾನೇನಂದೆ, ನನ್ನ ಮಗಳು ಬಂದಾಗ ಮಾಡಂಗಿಲ್ಲ, ನೀವು ಬಂದಾಗ ಮಾಡಿರಿ ತಿನ್ರೇವ ಚಂದಾಗ ಅಂತಂದೆ. ಏನು ತಪ್ಪನ? ಅದಕ್ಕೇನು ತಪ್ಪಾತು? ಹೋದ್ರ ಹೋಗಲಕ್ಕ ಹೋಗ್, ಏನು ಬೇಕಾದ್ ಮಾಡ್ಕೊಳಕ, ನಾನು ತಿಂತೀನಿ ಅಂತ ಹುಟ್ಟು. ನನ್ನ ಮಗಳಿಗೆ ಫೋನ್ ಮಾಡು, ಫೋನ್ ಮಾಡಿಕೊಡು, ಬರ್ತಾರ ಅವ್ರು, ಬಂದು ಊಟ ಮಾಡ್ತಾರೆ. ಊಟ ಏನು ಕೆಡ್ಸೋದೈತನ?
ಯಾವ ಅದು ರೊಕ್ಕ ಅವ್ರು ಕೊಟ್ಟಿದ್ದದು, ಹಾಂ, ಅವ್ರು ಮಾಡಿದ್ದು, ಅವ್ರ ಗೆಳತಿಯರು ಮಾಡಿದ್ದು, ನಿಂದೇನು ಇಲ್ಲ, ನಂದು ಏನಿಲ್ಲ. ಹುಟ್ಟು ಕಟ್ಕೊಂಡು ಹೋಗಿ ಅವ್ರ ಮನೆಗೆ ಕೊಡ್ತೀನಿ ಅಂತ ಅವ್ರು ಅಂತಾರಂತ. ಹಾಂ, ನಿಂದು ಚೀ ಚಿ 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 ಎಂಥ ಹೊಲಸು ಬುದ್ಧಿ ಬೇ ನಿಂದು. ಇಟ್ಟು ಮಾಡಿದ್ರು ಮತ್ತೆ ಮಗಳು ಕರೆಸ್ತೀನಿ ತಿನ್ನಿಸ್ತೀನಿ ಅಂತ ಹೇಳ್ತಿ, ನಿನಗೆ ಏನೇನೇನು ಅನ್ಸೋದೇ ಇಲ್ಲ ನಮ್ಮ ಮನಸ್ಸಿಗೆ. ಏನು ಬೇಡ, ಅವ್ರದ್ದು ಅವ್ರಿಗೆ ಕೊಟ್ಟು ಬರ್ತೀನಿ ಅಂತ.
ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.